ನಮಸ್ಕಾರ, ನನ್ನ ಹೆಸರು ಸೌಮ್ಯ ಅಂತ. ಸಂಕೇತಿಗಳಿಗೆ ಸ್ಪೆಷಲ್ ಅಂದರೆ ಚೋಮಾಯಿ. ಇದನ್ನು ಇತರರು ಒಚ್ಚಾವಿಗೆ ಅಂತ ಕರೀತಾರೆ. ಸೊ ನಾನು ಚೋಮಾಯಿನ ತೋರಿಸ್ಕೊಳ್ಳೋಣ ಅಂತಿದ್ದೀನಿ ಇವತ್ತು. ಇದನ್ನು ಎರಡು ಮೂರು ರೀತಿ ಮಾಡ್ಬೋದು. ತೊಳೆದಕ್ಕಿ ಹಿಟ್ಟು ಇಂದ ಉಕ್ಕರಿಸ್ಕೊಂಡು ಮಾಡ್ಬೋದು, ರವೆಯಲ್ಲಿ ಮಾಡ್ಬೋದು, ಅಕ್ಕಿ ಅವಲಕ್ಕಿ ಬಳಸ್ಕೊಂಡು ಮಾಡ್ಬೋದು. ಮಾಡಿದ ಚೋಮಾಯಿನ ಒಂದು ನಾಲ್ಕೈದು ಥರ ಕಲಿಸ್ತಾರೆ. ನಿಂಬೆಹಣ್ಣು ಗೊಜ್ಜು, ಹುಣಸೆಹಣ್ಣು ಗೊಜ್ಜು, ಕಾಯಿ ಸಾಸಿವೆ ಗೊಜ್ಜು, ಹುಳುಕು ಪುಡೀಲಿ, ಆಮೇಲೆ ಸ್ವೀಟ್ ಸ್ವೀಟು ಮಾಡ್ಬೋದು. ಅದರಲ್ಲಿ ಗಸಗಸೆ, ತೆಂಗಿನಕಾಯಿ ಹಾಲು, ಬೆಲ್ಲ ಯೂಸ್ ಮಾಡಿಕೊಂಡು ಅದು ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾನು ಅಕ್ಕಿ ಅವಲಕ್ಕಿ ಚೋಮಾಯಿ ನಿಂಬೆಹಣ್ಣು ಗೊಜ್ಜು ಮಾಡಿಕೊಂಡು ಹೇಗೆ ಕಲಸೋದು ಅಂತ ತೋರಿಸ್ಕೊಡ್ತೀನಿ. ಇದು ನಂದು ಏನು ಕ್ರಿಯೇಟಿವಿಟಿ ಇಲ್ಲವೇ ಇಲ್ಲ, ಹ್ಯಾಂಡ್ ಮೀ ಡೌನ್ ನಮ್ಮ ಅಮ್ಮನಿಂದ ಕಲ್ತಿರೋದು. ಎಲ್ಲರೂ ಅವ್ರ ತಾಯಿಯಿಂದಾನೇ ಅಡುಗೆನ ಕಲಿಯೋದು, ನಾನು ಹಾಗೆ ನಮ್ಮ ಅಮ್ಮನಿಂದಾನೇ ಎಲ್ಲ ಕಲ್ತಿರೋದು. ಸೊ ಅದು ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ ನಿಂಬೆಹಣ್ಣು ಗೊಜ್ಜಿನ ಚೋಮಾಯಿ.
ಒತ್ಶಾವಿಗೆ ಚೋಮಾಯಿಗೆ ಮಾಡೋಕ್ಕೆ ಬೇಕಾಗಿರುವಂಥ ಪದಾರ್ಥಗಳು: ಅಕ್ಕಿ, ಅವಲಕ್ಕಿ, ಆಮೇಲೆ ಮೇಲೆ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಬೇಕಾಗಿರುವಂಥದ್ದು ಸಾಸಿವೆ, ಹಸಿರು ಮೆಣಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು, ಅರಿಶಿನ, ಆಮೇಲೆ ಉಪ್ಪು. ಸೊ ಇದು ನಾನು ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ, ಆಮೇಲೆ ದಪ್ಪ ಅವಲಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ಅವಲಕ್ಕಿ ಪ್ರಮಾಣ ಹೇಗೆ ಅಂದರೆ three is to one. So ಮೂರು ಕಪ್ ಅಕ್ಕಿ ತೊಗೊಂಡ್ರೆ ಒಂದು ಕಪ್ ಅವಲಕ್ಕಿ. ಅವೆರಡನ್ನು ತೊಳೆದು ಬಿಟ್ಟು ಒಂದು ಐದಾರು ಗಂಟೆ ಕಾಲ ನೆನೆಸಿ ಇಡಬೇಕು.
ನೆನೆಸಿಟ್ಟಿರುವಂತಹ ಅಕ್ಕಿ ಅವಲಕ್ಕಿನ ಈಗ ಮಿಕ್ಸಿಗೆ ಹಾಕಿ ರುಬ್ಕೊಳ್ಳೋದು. ದೋಸೆ ಹಿಟ್ಟಿನ ದೋಸೆ ಹಿಟ್ಟಿನ ಹದಕ್ಕೆ ರುಬ್ಕೊಂಡ್ರೆ ಸಾಕು. ನೋಡಿ, ಈ ಥರ ಹಿಟ್ಟನ್ನು ದೋಸೆ ಹಿಟ್ಟಿನ ಹದಕ್ಕೆ ರುಬ್ಕೊಂಡಿದ್ದೀನಿ. ನೋಡಿ, ಈಗ ಹಿಟ್ಟು ರುಬ್ಬಿಟ್ಕೊಂಡಿದ್ದೀನಿ. ನಿಂಬೆಹಣ್ಣು ಗೊಜ್ಜಿನ ಚೋಮಾಯಿಗೆ ನಿಂಬೆಹಣ್ಣು ಗೊಜ್ಜು ಹೇಗೆ ಮಾಡ್ಕೊಳ್ಳೋದು ನೋಡೋಣ. ಹಸಿರು ಮೆಣಸಿನ್ಕಾಯಿ ಶುಂಠಿನ ನೀವು ಸಣ್ಣಕ್ಕೆ ಹೆಚ್ಚು ಆದರೂ ಇಟ್ಕೊಳ್ಬೋದು, ಅಥವಾ ಮಿಕ್ಸಿ ಜಾರ್ಗೆ ಹಾಕಿ ಒಟ್ಟಿಗೆ ನುಚ್ಚಾದರೂ ಮಾಡ್ಕೊಳ್ಬೋದು. ಆಮೇಲೆ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ತಗೊಂಡು, ಎಣ್ಣೆ ಕಾದ ಮೇಲೆ, ಈಗ ಎಣ್ಣೆ ಕಾದಿದೆ, ಸಾಸಿವೆ ಹಾಕಿ ಅದನ್ನು ಸಿಡಿಯೋಕ್ಕೆ ಬಿಟ್ಟು, ಸಾಸಿವೆ ಸಿಡಿದ ಮೇಲೆ ಸಾಸಿವೆ ಸಿಡಿಯೋವರೆಗೂ ಕಾದು, ಆಮೇಲೆ ಈ ಹಸಿರು ಮೆಣಸಿನ್ಕಾಯಿ ಶುಂಠಿ ಪುಡಿ ಮಾಡಿ ಇಟ್ಕೊಂಡಿರೋದನ್ನು ಅದಕ್ಕೆ ಹಾಕೋಣ. ಹಾಗೆ ಆಮೇಲೆ ಸ್ವಲ್ಪ ಅರಿಶಿನನೂ ಹಾಕಬೇಕು.
ಇದು ಆರಿದ್ಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು, ಒಂಚೂರು ಸಕ್ಕರೆ, ಆಮೇಲೆ ನಿಂಬೆಹಣ್ಣು ರಸ. ನೋಡಿ, ನಿಂಬೆಹಣ್ಣು ಹಿಂಡಿಟ್ಕೊಂಡಿದ್ದೀನಿ. ಸೊ ಇದು ಎಣ್ಣೆ ಆರಿದ್ಮೇಲೆ ಅದಕ್ಕೆ ಒಂಚೂರು ಉಪ್ಪು, ಆಮೇಲೆ ಇದಕ್ಕೆ ನಿಂಬೆಹಣ್ಣು ರಸನ ಮಿಕ್ಸ್ ಮಾಡಿ ಇಟ್ಕೊಳ್ಬೋದು. ಈಗ ರುಬ್ಬಿಟ್ಕೊಂಡಿರೋ ಹಿಟ್ಟಿಂದ ಬೇಯಿಸ್ಕೊಳ್ಳೋಣ. ಅದನ್ನು ಹೇಗೆ ಅಂದರೆ ತಟ್ಟೆ ಇಡ್ಲಿ ಸ್ಟ್ಯಾಂಡು ಅಥವಾ ಬಟ್ಲಿ ಇಡ್ಲಿ ಸ್ಟ್ಯಾಂಡ್ ಯಾವುದಕ್ಕಾದರೂ ಎಣ್ಣೆ ಸವರಿಟ್ಕೊಂಡಿದ್ದೀನಿ ತಟ್ಟೆಗಳನ್ನ ಅದಕ್ಕೆ ಹಾಕಿ ಇಡ್ಲಿ ಕುಕ್ಕರಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಯಿಸಬೇಕು. ನೋಡಿ, ಈಗ ಚೋಮಾಯಿ ಹಿಟ್ಟನ್ನು ನಾವು ಇಡ್ಲಿ ತಟ್ಟೆಗೆ ಹಾಕಿ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳ ಕಾಲ ಬೇಯಿಸ್ಕೊಂಡಿದ್ದೀವಿ. ಅದನ್ನೆಲ್ಲ ತೆಗೆದು ಇಟ್ಕೊಳ್ಳೋದು. ತುಂಬ ಆರಕ್ಕೆ ಬಿಡಬಾರ್ದು, ಒಂದು ಒಂದು ನಿಮಿಷ ಬಿಟ್ಟರೆ ಸಾಕು. ಈಗ ಚೋಮಾಯಿ ಹಿಟ್ಟನ್ನು ಇಡ್ಲಿ ಥರ ಒತ್ತಿಟ್ಕೊಂಡಿರೋದನ್ನು ಈ ಥರ ಒಚ್ಚಾಗೆ ಒರಳು ಹಾಗೆ ಹಾಕ್ಕೊಂಡು ಇದನ್ನು ಒತ್ಕೊಳ್ಬೇಕು. ಸೊ ಈಗ ಅಷ್ಟು ಹಿಟ್ಟನ್ನು ನಾವು ಒತ್ತಿಟ್ಕೊಂಡು ಇಲ್ಲಿ ರೆಡಿ ಇಟ್ಕೊಂಡಿದ್ದೀವಿ. ಸ್ವಲ್ಪ ಆರಿದೆ ಈಗ. ಇದು ನಿಂಬೆಹಣ್ಣು ಗೊಜ್ಜು ಮಾಡಿಟ್ಕೊಂಡಿರೋದು. ಇದನ್ನು ಹೇಗೆ ಕಲಸೋದು ಅಂತ ನೋಡೋಣ ಬನ್ನಿ. ನೋಡಿ, ಇದು ಹೇಗೆ ಎಷ್ಟೆಷ್ಟು ಉದ್ದುದ್ದಕ್ಕೆ ಬಂದಿದೆ ಅಂತ. ಉದ್ದಕ್ಕೆ ಬಂದ್ರೇ ಚೋಮಾಯಿ ಚೆನ್ನಾಗಿರೋದು. ಸ್ವಲ್ಪ ಸ್ವಲ್ಪ ಗೊಜ್ಜು ಹೀಗೆ ತೊಗೊಂಡು ಒಂದು ಕಡೆಯಿಂದ ಹೀಗೆ ಕಲ್ಸ್ಕೊಂಬರೋದು. ಅದು ಶಾವಿಗೆ ಕಟ್ಟಾಗದೇ ಇರೋ ಥರ ನೋಡ್ಕೊಳ್ಬೇಕು. ಚೋಮಾಯಿನ ನಾವು ನಿಂಬೆಹಣ್ಣು ಗೊಜ್ಜಿಂದ ಕಲಸಿ ರೆಡಿಯಾಗಿ ಇಟ್ಟಿದ್ದೀವಿ. ಸಂಕೇತಿ ಸ್ಪೆಷಲ್ ನಿಂಬೆಹಣ್ಣು ಚೋಮಾಯಿ ರೆಡಿ.